ಅಲ್ಲೊಂದು ಫೋಟೋ ಕೂಡ ತಗೊಂಡೆ. ಈಗ ಆರ್ಡರ್ ಮಾಡ್ತಿದ್ದೇವೆ. ಹೋಗಿ ಹೋಗ್ತಾ ಉಂಟು ನೋಡಿ ವಾಟರ್ಮೆಲನ್ ಜ್ಯೂಸು. ಮುಖವನ್ನು ನೋಡಲು ಕನ್ನಡಿ ಬೇಕೇ? ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಇವತ್ತು ಸಂಡೇ ನೋಡಿ, ನಾವು ಊಟಕ್ಕೆ ಲಂಚಿಗೆ ಬಂದಿದ್ದೇವೆ. ಬರ್ತೇವೆ ಯಾವತ್ತಾದರೂ ಫ್ಯಾಮಿಲಿ ಜೊತೆ ಒಟ್ಟಿಗೆ ಬರ್ತೇವೆ. ಮಕ್ಕಳು ಬರೋದು ಊಟಕ್ಕೆ ಮತ್ತು ಅವರಿಗೆ ಏನಾದರೂ ಡ್ರೆಸ್ ಎಲ್ಲ ಬೇಕಾದರೆ ಮಾತ್ರ ಅವರು ನಮ್ಮೊಟ್ಟಿಗೆ ಬರ್ತಾರೆ. ಮತ್ತು ಏನಾದರೂ ಬೇರೆ ಪರ್ಸನಲ್ ಕೆಲಸ ಇದ್ದರೆ ಒಟ್ಟಿಗೆ ಹೋಗ್ತೇವೆ ನಾವು. ಹಾಗೆ ಇಲ್ಲಾದರೆ ನಾವೇ ತಿರುಗುವುದಾದರೆ ಅವರು ಬರುವುದಿಲ್ಲ ನಮ್ಮೊಟ್ಟಿಗೆ. ಇದು ನೋಡಿ ಒಂದು ರೆಸ್ಟೋರೆಂಟ್, ಕರಾಮದಲ್ಲಿ ಇದು ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಬಂದಿದ್ದೇವೆ. ಗ್ರ್ಯಾಂಡ್ ಎಂಟ್ರಿ ಅಂತ ನೀವು ರೀಡ್ ಮಾಡ್ಬೋದು, ಅದು ಎಂಟ್ರಿ ಅಲ್ಲಂತೆ, ಗ್ರ್ಯಾಂಡ್ ಆಂಟ್ರಿ ಅಂತ ಕರೆಯುವುದಂತೆ ಅದು. ಅಲ್ಲಿ ಒಂದು ಫೋಟೋ ಕೂಡ ತೆಗೆದುಕೊಂಡೆ ನೋಡಿ. ಇವತ್ತು ನಾವು ಬೇಗ ಬಂದದ್ದು, ಅಂದರೆ ಇಲ್ಲಿ ಫುಲ್ಲು ರಶ್ ಆಗ್ತದಂತೆ, ಮತ್ತು ಹೊರಗಡೆ ವೆಯ್ಟ್ ಮಾಡಬೇಕಲ್ಲ ಅಂತ ನಾವು ಬೇಗ ಬಂದದ್ದು. ಯಾರು ಬರಲಿಲ್ಲ, ನಾವೇ ಫಸ್ಟ್. ರೆಸ್ಟೋರೆಂಟ್ ಒಳಗೆ ನೋಡಿ ಹೀಗಿದೆ ನೋಡಿ. ಐಸ್ ಪೀಸ್ ಲಕ್ಕೊಂಡು ಸ್ಟಾರ್ಟರ್ಸ್ ಏನು ನೋಡಿ. ಈಗ ಫುಡ್ ಏನು ಬೇಕಂತ ನೋಡ್ತಾ ಇದ್ದೇನೆ. ಬುಫೆಗೆ ಹೋದರೆ ಇದೆಲ್ಲ ಪ್ರಾಬ್ಲಮ್ ಇರೋದಿಲ್ಲ, ಏನು ಆರ್ಡರ್ ಮಾಡಬೇಕಂತ ಟೆನ್ಷನ್ ಇರೋದಿಲ್ಲ. ಇಲ್ಲಿ ಬಂದರೆ ಹೀಗೆ ಏನು ಆರ್ಡರ್ ಮಾಡೋದಂತಲೇ ಗೊತ್ತಾಗೋದಿಲ್ಲ. ಜ್ಯೂಸಾ? ಫಸ್ಟಿಗೊಂದು welcome drink ಕೊಟ್ಟರು ನೋಡಿ, ಹೊಗೆ ಹೋಗ್ತಾ ಇದೆ. ಅದು ವಾಟರ್ಮೆಲನ್ ಜ್ಯೂಸು, ಅದಕ್ಕೇನೋ ನೈಟ್ರೋಜನ್ ಏನೋ ಹಾಕ್ತಾರಂತೆ, ಅದಕ್ಕೆ ಹೊಗೆ ಹೋದಾಗ ಆಗ್ತದೆ. ಮತ್ತು ಇದು ಚಿಕನು ಎಂಥದ್ದು ನೆನಪು ಆಯಿತು ನನಗೆ ಇದರ ಹೆಸರು, ಅದು ಆರ್ಡರ್ ಮಾಡಿದ್ದೇವೆ. ಅದು ಬ್ರೆಸ್ಟ್ ಇದ್ದು, ಇಲ್ಲಿ ಮಾರ್ಕೆಟಲ್ಲಿ ತರೋದಾದರೆ ಒಂದು 5-6 7 ದಿರಮಿಗೆ ಒಂದು ಬ್ರೆಸ್ಟ್ 400 ಗ್ರಾಮ್ಸ್ ಸಿಗ್ತದೆ, ಅದರಲ್ಲಿ ಮಾಡ್ಬೋದು. ಮಗನಿಗೆ ಹೇಳಿದಾಗ ಬೈದು ಬಿಟ್ಟ ನನಗೆ. ಇಲ್ಲಿ ಎಷ್ಟು ಕಾಸ್ಟ್ಲಿ ಇದೆ ಇದು, ಇಷ್ಟು ಸಪ್ರು ಸಪ್ರು ಮಾಡಿದ್ದಾರೆ ನೋಡಿ. ಆಮೇಲೆ ಫಿಶ್ ಬರ್ತದಲ್ವ, ಫಿಶ್ ಒಂದು ಇದ್ದರೆ ಒಳ್ಳೆಯದಾಗ್ತದೆ ಅಂತ ಒಂದು ಫಿಶ್ ಆರ್ಡರ್ ಮಾಡಿದ್ದೇವೆ. ಅದು ಬೋನ್ಲೆಸ್ ಫಿಶ್ ಬರ್ತದಲ್ಲ, ಇದು ಕೂಡ ಪ್ಯಾಕೆಟಲ್ಲಿ ಸಿಗ್ತದೆ. ಒಂದು 11-12 ದಿರಮಿಗೆ ಒಂದು ಪ್ಯಾಕೆಟ್ ಸಿಗ್ತದೆ. 3 ಪೀಸ್ 4 ಪೀಸ್ ದೊಡ್ಡ ದೊಡ್ಡದು ಪೀಸ್ ಇರ್ತದೆ, ಅದನ್ನೇ ಮಾಡಿ ಹಾಕ್ತಾರೆ. ಮತ್ತೆ ಎಂತ, ಅದಕ್ಕೆ ಒಂದು ಒಳ್ಳೆ ಫ್ಲೇವರೆಲ್ಲ ಕೊಟ್ಟು ಮಸಾಲೆ ಒಳ್ಳೆ ಚೆನ್ನಾಗಿ ಮಾಡಿ ಹಾಕಿದರೆ ನಾವು ಖುಷಿಯಲ್ಲಿ ತಿಂತೇವೆ. ಮನೆಯಲ್ಲಿ ಮಾಡಿದ್ದು ನಮಗೆ ಆಗೋದಿಲ್ಲ. ಮತ್ತು ಮಟನ್ ಚಾಪ್ಸ್, ಇದು ನಾವು ಚಾಪ್ಸ್ ನಾವು ಫಸ್ಟ್ ಟೈಮ್ ತಗೊಂಡದ್ದು, ಆರ್ಡರ್ ಮಾಡಿದ್ದು. ಮಟನ್ ಗ್ರೇವಿ ಎಲ್ಲ ತೆಗೆದುಕೊಂಡಿದ್ದೇವೆ. ಮಟನ್ ಚಾಪ್ಸ್ ಇದು ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿದ್ದು, ನಾನೇ ಆರ್ಡರ್ ಮಾಡಿದ್ದು ಚಾಪ್ಸ್ ಅಂತ. ಹೇಗುಂಟು ನೋಡುವ ಅಂತ.
ಮತ್ತು ಇವರಿಗೊಂದು ಎಲ್ಲಿ ಹೋದರೂ ಪರೋಟ. ಒಂದು ಬಿರಿಯಾನಿ ಆರ್ಡರ್ ಮಾಡಿದ್ದೆ, ಚಿಕನ್. ಅವರಿಗೆ ಪರೋಟನೇ ಆಗಬೇಕು, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಪರೋಟ. ನಾನೊಂದು ಅರ್ಧ ಪರೋಟ ಮಾತ್ರ ತಿಂದೆ, ಮತ್ತು ಬಿರಿಯಾನಿ ತಿಂದೆ, ಮಟನು ಮತ್ತು ಫಿಶ್ ತಿಂದೆ, ಜ್ಯೂಸ್ ಖಾಲಿ ಮಾಡಿದೆ. ಈಗ ಮನೆಗೆ ಹೊರಟದ್ದು. ಅವನಿಗೆ ಇದಾಗಬೇಕಂತೆ, ಐಸ್ ಕ್ರೀಮ್ ಆಗಬೇಕಂತ ಹೇಳಿದೆ. ಅಲ್ಲಿ ತಗೊಳ್ಳಿಲ್ಲ, ಬೇರೆ ಬೇರೆ ಎಲ್ಲಿಗಾದರೂ ಹೋಗುವಂತ ಈಗ ಬೇರೆ ಕಡೆ ಹೋಗ್ತಿದ್ದೇವೆ. ಇಲ್ಲೊಂದು ಮತ್ತು ಶಾಪಿಂಗ್ ಆಯಿತು ನಮ್ಮದು ಮಧ್ಯದಲ್ಲಿ. 1 to 10 shopping ಉಂಟಲ್ಲ ಅಲ್ಲಿ ಕರಮದಲ್ಲಿ, ಅಲ್ಲಿ ಶಾಪಿಂಗ್ ಆಯಿತು. ಅದು ಮತ್ತೊಂದು ವೀಡಿಯೋದಲ್ಲಿ ಹಾಕ್ತೇನೆ, ಈ ವಿಡಿಯೋದಲ್ಲಿ ಲೆಂತಿ ಆಗ್ತದೆ ಅಂತ ಇನ್ನೊಂದು ವೀಡಿಯೋ ಮಾಡ್ತೀನಿ ಅದರದ್ದು. ಈಗ ನೋಡಿ, ಅದು ಕಾಣ್ತಾ ಉಂಟಲ್ಲ ಇದರಲ್ಲಿ, ಇದು ದುಬೈ ಫ್ರೇಮ್. ನಾನೊಂದು ಲೈವ್ ವಿಡಿಯೋ ಲೈವ್ ಮಾಡಿದ್ದೆ ಮುಂಚೆ, ಸ್ಟಾರ್ಟಿಂಗಲ್ಲಿ ಲೈವ್ ಮಾಡುವಾಗ ಅದರ ಒಳಗೆ ಲೈವ್ ಮಾಡಿದ್ದೆ ನಾನು. ಚೆಕ್ ಮಾಡ್ಬೋದು, ನಾನು ಲೈವಲ್ಲಿ ಉಂಟು. ಯಾವ ಬಿಲ್ಡಿಂಗ್?
ಮತ್ತೆ
ಪೈನಾಪಲ್. ಈಗ ಪೆಟ್ರೋಲ್ ಪಂಪಿಗೆ ಬಂದೆವು ಪೆಟ್ರೋಲ್ ಹಾಕಲಿಕ್ಕೆ. ಈಗ ಪ್ರೈಸ್ ಕಡಿಮೆ ಆಗಿದೆ ಅಂತೆ ಈ ತಿಂಗಳಲ್ಲಿ, ಡಿಸೆಂಬರಲ್ಲಿ. ಲಾಸ್ಟ್ ಮಂತು 2.63 ಇತ್ತು, ಈಗ 2.50 ಆಗಿದೆ ಅಂತೆ ರೇಟ್, ಸ್ವಲ್ಪ ಕಡಿಮೆ ಆಗಿದೆ. ಒಂದು ಲೀಟರ್ ಇದ್ದು ಹೇಳಿದ್ದು ನಾನು, 2.63 ಇದ್ದದ್ದು 2.50 ಆಗಿದೆ, ಅಷ್ಟೇ ಕಡಿಮೆ. ಈಗ ಐಸ್ ಕ್ರೀಮು ಆಗಬೇಕಂತ ಹೇಳಿದ್ದಲ್ಲ, ಐಸ್ ಕ್ರೀಮ್ ನಮ್ಮ ಏರಿಯಾಕ್ಕೆ ಬಂದೆವು ನಾವು. ಅಲ್ಲಿ ಚೈನೀಸ್ ಅವರದ್ದು ಇದುಂಟು, ಶಾಪ್ ಉಂಟು ಒಂದೆರಡು, ಮುಂಚೆಯಿಂದ ಆಗಿತ್ತು, ಮತ್ತು ಇನ್ನೊಂದು ಆಗಿದೆ, ಅಲ್ಲಿ ಹೋಗ್ತಿದ್ದೇವೆ. ಯಾವಾಗಲೂ ಅಲ್ಲೇ ಬೈ ಮಾಡ್ತಾನೆ ಇವನು. ಬೇರೆ ಬೇರೆ ವೆರೈಟೀಸದ್ದೆಲ್ಲ ಚಾಕ್ಲೇಟ್ ಉಂಟಲ್ಲಿ, ಸಾರಿ ಚಾಕ್ಲೇಟ್ ಅಲ್ಲ, ಐಸ್ ಕ್ರೀಮ್. ಅಲ್ಲಿ ಹೋಗ್ತಿದ್ದೇವೆ ಈಗ ಪೆಟ್ರೋಲ್ ಹಾಕಿ. ನೋಡಿ, ಈಗ ಬಂದೆವು ನೋಡಿ. ಅಲ್ಪ ಲಕ್ಕನೆ ತಮ್ಮ, ಅಲ್ಪ ತಕ್ಕನೆ ಕೊಂಚ. Buy one take one. Buy one take one ಗೆತ.
But different prices.
ಮ್ಯಾಂಗೋದ 8 ದಿರಮ್ಮ, 8 ದಿರಮ್. ಇಲ್ಲಿ ಮ್ಯಾಂಗೋ ಶೇಪಿದ ಐಸ್ ಕ್ರೀಮ್ ನೋಡಿ, ಅದರ ಒರಿಜಿನಲ್ ಪ್ರೈಸ್ 15. ಅವರ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದರೆ 8 ದಿರಮ್ ಅಂತೆ. ಅದು ಕೆಲವೆಲ್ಲ ರೂಲ್ಸ್ ಉಂಟು ಅವರದ್ದು, ಅದನ್ನೆಲ್ಲ ಫಾಲೋ ಮಾಡಿದರೆ ಕಮ್ಮಿಗೆ ಕೊಡ್ತಾರೆ. ಖಾಲಿ ಒಂದು ಮಾತ್ರ ಉಂಟು. ಇಡ್ತೇನೆ. Original price 15.
ಬೋಡನಕ್ಕೆ.
It's cloud, sir.
ಹ್ಞೂ, ಮ್ಯಾಗ್ಮಾ ಬೋಡ ಮ್ಯಾಗ್ಮಾ ಲೋ ಫ್ಯಾಟ್ ಉಂಟದ. ಇಲ್ಲಿ ನೋಡಿ, ಇನ್ಸ್ಟಾಗ್ರಾಮ್ ಇದು ಎಲ್ಲ ಫಾಲೋ ಮಾಡಬೇಕು. ಆವಾಗ ನಮಗೆ ಇದು ವೌಚರ್ ಎಲ್ಲ ಕೊಡ್ತಾರೆ. ಈಗ ಆಯಿತು. ಈಗ ಇದು ಉಂಟಲ್ಲ, ಮತ್ತೊಂದು ದಿನದ್ದು ವೀಡಿಯೋ ಇದು. ಇದಕ್ಕಿಂತ ಮುಂಚೆ ಒಂದಿನ ನಾವು ಮಲಬಾರ್ ಎಕ್ಸ್ಪ್ರೆಸ್ಸಿಗೆ ಹೋಗಿದ್ದೇವೆ ನೋಡಿ. ಇಲ್ಲಿ ನೋಡಿ, ಟ್ರೈನ್ ಶೇಪಲ್ಲಿ ಇಲ್ಲಿ ಒಂದು ಎರಡು ಮೂರು ಸಲ ಬಂದಿದ್ದೇವೆ ನಾವು. ಆಗ ನಾನು ವೀಡಿಯೋ ಮಾಡ್ತಿರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ. ಟ್ರೈನ್ ಶೇಪಲ್ಲಿ ಇದು ಇದೆ ನೋಡಿ ರೆಸ್ಟೋರೆಂಟ್. ಅಲ್ಲಿ ನಾನು ಅಲ್ಲಿ ಒಂದು ಫೋಟೋ ತೆಗಿಲಿಕ್ಕೆ ನನ್ನ ಹಸ್ಬೆಂಡು ಹಾಗೆ ನಿಲ್ಲು, ಹೀಗೆ ನಿಲ್ಲು, ಕೈ ಹಾಗೆ ಮಾಡು, ಹೀಗೆ ಮಾಡು ಅಂತ ಹೇಳ್ತಾ ಇದ್ದರು. ಅಲ್ಲಿ ಜಾಸ್ತಿ ಹೊತ್ತು <laughs> ನಿಲ್ಲಕ್ಕೆ ಕೂಡ ಒಳ್ಳೆಯದಾಗೋದಿಲ್ಲ. ಒಳಗೆ ಎಲ್ಲ ಅದರ ಒಳಗೆ ರೆಸ್ಟೋರೆಂಟ್ ಉಂಟಲ್ಲ, ಜನ ಎಲ್ಲ ನೋಡ್ತಿರ್ತಾರೆ. ಮತ್ತು ಹೊರಗೆ ಕೂಡ, ಇಲ್ಲಿ ಕೆಳಗೆ ಕೂಡ ಉಂಟು ಟೇಬಲ್ಸ್ ಎಲ್ಲ. ಅಲ್ಲಿ ಹೆಚ್ಚು ಹೆಚ್ಚು ಜನರಿರಲಿಲ್ಲ, ಒಳಗೆ ತುಂಬ ಜನ ಇದ್ದರು. ಅವರೆಲ್ಲ ನೋಡ್ತಾ ಇರ್ತಾರಲ್ವ, ಜಾಸ್ತಿ ಒಳ್ಳೆಯದಾಗೋದಿಲ್ಲ. ಆದರೂ ಅವರು ಸರಿ ಆಗಲಿಲ್ಲ, ಸರಿ ನಿಲ್ಲು ಅಂತ ಹೇಳ್ತಿದ್ದರು. ಅದನ್ನು ನೋಡಿ ನನಗೆ ಒಂಥರ ಆಗ್ತಿತ್ತು. ಅದನ್ನು ಟ್ರೈ ಮಾಡಿ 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 ನೋಡಿ ನಾನು ಬಿದ್ದು ಬಿಟ್ಟೆ ನೋಡಿ, <laughs> ಟ್ರೈನಿಂದ ಬಿದ್ದು ಬಿಟ್ಟೆ. ನೀವು ಟೈಟಲ್ ನೋಡಿ ಏನೇನು ಅಂದ್ಕೊಳ್ಬೇಡಿ, ಇದು ರಿಯಲ್ ಟ್ರೈನ್ ಅಲ್ಲ. ಟ್ರೈನಲ್ಲಿ ನೀವು ಬಿದ್ಲು ಅಂತ ಹಾಗೆ ಎಣಿಸ್ಬೇಡಿ, ಬಿದ್ದಿದ್ದಾಳೆ ಅಂತ. ನೋಡಿ, ಇದು ಹೊರಗಡೆ. ಟ್ರೈನ್ ಒಳಗೆ ಹೋಗಲಿಲ್ಲ ನಾವು, ಹೊರಗಡೆ ಕೂತೆವು. ಹೊರಗಡೆ ಕೂಡ ಕೆಲವು ಟೇಬಲ್ಸ್ ಎಲ್ಲ ಇದೆ, ಅಲ್ಲಿ ಕೂತಿದ್ದೇವೆ. ಹೀಗೆ ಅದೇ ಏನು ಆರ್ಡರ್ ಮಾಡೋದಂತ ಒಂದು ಫಿಶ್, <laughs> ಅದೇ ಸೇಮು ಆ ರೆಸ್ಟೋರೆಂಟಲ್ಲಿ ತೋರಿಸಿದೆಲ್ಲ, ಅದು ಸೇಮ್ ಫಿಶ್ ಇಲ್ಲಿ ಕೂಡ. ಅದೇ ಫಸ್ಟ್ ಆರ್ಡರ್ ಮಾಡಿದ್ದು ಸ್ಟಾರ್ಟರ್ಸಿಗೆ. ಮತ್ತು ಅವ್ರದ್ದು ಪರೋಟ, ನಾನು ಹೇಳಿದೆ ಅಲ್ಲ, ಎಲ್ಲಿ ಹೋದರೂ ಪರೋಟ ನನಗೆ ಸರಿಯಾಗೋದಿಲ್ಲ. ಪ್ರಾನ್ಸ್ ಕರಿ ಇತ್ತು. ಪ್ರಾನ್ಸ್ ಅದು ಮ್ಯಾಂಗೋ, ರಾ ಮ್ಯಾಂಗೋ ಬರ್ತದಲ್ಲ, ಅದು ಹಾಕಿದ್ದು. ಮತ್ತು ಒಂದು ಗೀ ರೈಸ್ ತಗೊಂಡೆ ನಾನು. ಅದು ಅಷ್ಟು ಇಷ್ಟ ಆಗಲಿಲ್ಲ ಗೀ ರೈಸ್ ನನಗೆ. ಮತ್ತು ಇಬ್ಬರೇ ಹೋದರೆ ಖಾಲಿ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ಪಾರ್ಸೆಲ್ ಇಟ್ಕೊಂಡು ಬರಬೇಕು ಮನೆಗೆ. ಮೂವರಿದ್ದರೆ ಖಾಲಿ ಆಗ್ತದೆ, ಇಬ್ಬರಿಗೆ ಖಾಲಿ ಆಗೋದಿಲ್ಲ. ನೋಡಿ, ನಾನಿಷ್ಟೇ ಸ್ವಲ್ಪನೇ ತಿಂದೆ ಗೀ ರೈಸ್. ನನಗೆ ಅದು ಸೂಟ್ ಆಗಲಿಲ್ಲ, ಸರಿ ಆಗಲಿಲ್ಲ. ಮತ್ತೊಂದು ಇದು ಕೊಡ್ತಾರೆ, ಸ್ವೀಟ್ ಕೊಡ್ತಾರೆ, ಖೀರ್ ಥರ. ಮುಖವನ್ನು ನೋಡಲು ಕನ್ನಡಿ ಬೇಕೇ? ನಮ್ಮ ಕೈಯಲ್ಲಿ ಮೊಬೈಲ್ ಇರುವಾಗ ಯಾಕೆ ನಮಗೆ ಕನ್ನಡಿ? ನಮ್ಮ ಮೊಬೈಲಲ್ಲೇ ಕ್ಯಾಮರ ಇದೆಲ್ಲ, ಅದರಲ್ಲೇ ನೋಡಿದರೆ ಆಯಿತು ಅಂತ ಸ್ವಲ್ಪ ಕ್ಯಾಮರಾ ಓಪನ್ ಮಾಡಿ ಮುಖ ನೋಡ್ತಾ ಇದ್ದೇನೆ. ನೋಡಿ, ಉಳಿದದ್ದೆಲ್ಲ ಪಾರ್ಸೆಲ್ ಮನೆಗೆ. ಹಗಲಿಗೆ ಹೊರಗೆ ಬಂದರೆ ಲಂಚಿಗೆ ಒಂದು ಹೊರಗಡೆ ಆಗ್ತದೆ, ಮತ್ತು ನೈಟ್ ಕೂಡ ಅಡುಗೆ ಮಾಡಬೇಕಂತಿಲ್ಲ, ಉಳಿದದ್ದು ಇಟ್ಕೊಂಡು ಹೋಗೋದು. ಒಂದೇ ದಿನ ಹೀಗೆ ಹೋಗ್ತದೆ ಅಡುಗೆ ಎಲ್ಲ.
ನೋಡಿ, ಐಸ್ ಕ್ರೀಮ್ಗೆ ಎಷ್ಟು ಒಳ್ಳೆ ಬ್ಯಾಗ್ ಕೊಟ್ಟಿದ್ದಾರೆ ನೋಡಿ. ಒಳಗೆ ಐಸ್ ಎಲ್ಲ ಉಂಟು, ಐದಾರು ಪೀಸ್ ಐಸ್ ಕೂಡ ಉಂಟು. ಇದು ನಾನು ತಗೊಂಡದ್ದು. ಕೆಲವೆಲ್ಲ ಅವನು ಫ್ರಿಜ್ಜಲ್ಲಿ ಇಟ್ಬಿಟ್ಟ, ಅದು ನೀರಾಗೋದಿಲ್ಲ. ಮತ್ತು ಇವರು ಒಂದು ತಗೊಂಡ್ರು ನೋಡಿ, ಒಂದೇ ಒಂದು ತಗೊಂಡ್ರು ನೋಡಿ. ಇಂಥದ್ದು ಐಸ್ ನೋಡಿ, ಇದು ನೀರಾದರೂ ಕೂಡ ಲೀಕ್ ಆಗೋದಿಲ್ಲ. ಐಸ್ ಒಳ್ಳೆಯದುಂಟು, ಐದಾರು ಪೀಸ್ ಉಂಟು. ಎಲ್ಲಿಗಾದರೂ ದೂರ ಹೋಗುವಾಗ ಮೆಲ್ಟ್ ಆಗೋದಿಲ್ಲ ಅಂತ ಹೀಗೆ ಮಾಡಿದ್ದಾರೆ. ಬ್ಯಾಗ್ ಕೂಡ ಒಳ್ಳೆಯದುಂಟು. ಇದೆಲ್ಲ ನೋಡಿ, ಸ್ವಲ್ಪ ಐಸ್ ಕ್ರೀಮ್ ತಂದದ್ದು ನಾವು.